ಸುಂಠಾಣ ಪೂಜ್ಯರಿಗೆ ಒಂಬತ್ತನೇ ತುಲಾಭಾರ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಸುಂಠಾಣ ಗ್ರಾಮದಲ್ಲಿ ನೂತನ ಗುರುಭವನ ಲೋಕಾರ್ಪಣೆ ಹಾಗೂ ಮಹಾದಾಸೋಹಿ ಶ್ರೀ ಶರಣ ಬಸವೇಶ್ವರರ ನಾಲ್ಕನೇ ದಿನದ ಪುರಾಣ ಕಾರ್ಯಕ್ರಮ ಜರುಗಿತು. ಸೂಗೂರು ಗುರು ರುದ್ರಮುನೀಶ್ವರ ಹಿರೇಮಠ ಸುಂಠಾಣ ಶಾಖಾ ಮಠದ ನೂತನ ಗುರುಭವನ ಲೋಕಾರ್ಪಣೆ ನಿಮಿತ್ತ ಮಹಾದಾಸೋಹಿ ಶರಣ ಬಸವೇಶ್ವರರ ಪುರಾಣವನ್ನ ಡಾಕ್ಟರ್ ಶಾಂತವೀರ ಶಿವಾಚಾರ್ಯರು ಗಡಿಗೌಡಗಾಂವ್ ನಡೆಸಿಕೊಟ್ರು. ನಾಲ್ಕನೇ ದಿನದಂದು ಮಹಾದಾಸೋಹಿ ಶರಣ ಬಸವೇಶ್ವರರ ತೊಟ್ಟಿಲು ಕಾರ್ಯದಲ್ಲಿ ಸುಂಠಾಣ ಗ್ರಾಮದಲ್ಲಿ ಜನಿಸಿದ ಗಂಡು ಕೂಸಿಗೆ ತೊಟ್ಟಿಲಲ್ಲಿ ಹಾಕಿ ಶ್ರೀ ಶರಣ ಬಸವೇಶ್ವರ ಎಂದು ಹೆಸರಿಡಲಾಯಿತು. ನೂರಾರು ಹೆಣ್ಣು ಮಕ್ಕಳು ಮುತ್ತೈದೆಯರು ಭಾಗಿಯಾಗಿ ಬೆಳ್ಳಿಯ ಮಾವಿನಕಾಯಿ, ಉಡದಾರ, ಹಾಲುಗಡಗ, ಕೈಗಡಗ ಹೀಗೆ ಅನೇಕ ಬೆಳ್ಳಿ ಸಾಮಾನುಗಳು ಹಾಗೂ ಬಟ್ಟೆಗಳನ್ನು ಹಾಕಿ ಅದ್ಧೂರಿಯಾಗಿ ತೊಟ್ಟಿಲು ಕಾರ್ಯದಲ್ಲಿ ಚಂದ್ರಕಲಾ ಮಾಲಿ ಬಿರಾದರ್, ಬಸಮ್ಮ ಮಾಲಿ ಬಿರಾದರ್, ಅರ್ಚನಾ ಪಾಟೀಲ್, ಜಗದೇವಿ ಬಿರಾದಾರ್, ಗೀತಾ ಯಲ್ಮಡಗಿ, ಭಾಗ್ಯಶ್ರೀ ಪಾಟೀಲ್, ಮಹಾದೇವಿ ಪಾಟೀಲ್, ಸರಸ್ವತಿ ಬಶೆಟ್ಟಿ, ಅಕ್ಷತಾ ಬಿರಾದರ್ ಸೇರಿದಂತೆ ಗ್ರಾಮದ ಇನ್ನೂ ಅನೇಕ ಮಹಿಳೆಯರು ಇದ್ದರು. ನಾಲ್ಕನೇ ದಿನದ ಪುರಾಣ ಕಾರ್ಯಕ್ರಮ ಮುಗಿದ ನಂತರ ಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನರುದ್ರಮುನಿ ಶಿವಾಚಾರ್ಯರಿಗೆ ಶ್ರೀಯುತ ಶ್ರೀ ಶರಣು ಎಂ ಸೀಗಿ ಉದ್ಯಮಿದಾರರು ರಟಕಲ್, ಶ್ರೀ ಶ್ಯಾಮರಾವ್ ಗಡೇತ್ ಕೆಪಿಟಿಸಿಎಲ್ ಹುಲಸಗೂಡ್, ಶ್ರೀ ಸಿದ್ದರಾಮೇಶ ಸಜ್ಜನ್ ಗುತ್ತಿಗೆದಾರರು ಸೂಲಪೇಟ ಇವರಿಂದ ತುಲಾಭಾರ ಸೇವೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸದಾಶಿವ ಪಾಟೀಲ್, ವೀರಣ್ಣ ಗಂಗಾಣಿ, ಮಲ್ಲು ಮುಚ್ಚೆಟ್ಟಿ, ಸಂಜು ಕುಮಾರ್ ಪಡಶೆಟ್ಟಿ, ನಾಗಣ್ಣ ಕೋತಿನ್, ಸಿದ್ದು ಅರಣಕಲ್, ಶಿವ ಕುರುಕೋಟಿ, ಅಂಬರೀಶ್ ಬಿರಾದರ್, ಪ್ರೇಮ್ ಯಲ್ಮಡಗಿ, ವೀರೇಶ್ ಇಟಗಿ, ಆಕಾಶ್ ಪಾಟೀಲ್, ಚಿತ್ರಾ ಬಡ್ಗೇರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ರಾಜು ಪಾಟೀಲ್ ನಡೆಸಿಕೊಟ್ರು. ವರದಿ ಎಸ್ ವಿ ಗಂಗಾಣಿ.
ಮಾಡ್ದಿ ಅಂತಂದ್ರ ಆ ಎತ್ತು ಮಾರಿ ಬಂದಿದ್ ರೊಕ್ಕದಾಗ ಅರ್ಧ ರೊಕ್ಕ ನಿನ್ ಗುಡಿಗೆ ಅಂತ ಕೊಡ್ತೀನಿ, ಏನೇನ್ ಮಾಡಿ ನಾನು ಎತ್ತು ಸಿಗಂಗ್ ಮಾಡುವಂತ ಹನುಮಂತ ದೇವ್ರಿಗೆ ಬೇಡ್ಕೊಂಡ. ಯಾವಾಗಿಂದ ಬೇಡ್ಕೊಂಡ ಬೇಡ್ಕೊಂಡು ಹಿಂಗ್ ನಮಸ್ಕಾರ ಮಾಡಿ ಹಿಂದಕ್ಕೆ ತಿರುಗಿ ನೋಡಿದ್ರ ಹನುಮಂತರ ಗುಡಿ ಮುಂದೆ ಅವ್ ಎತ್ತ ಯಪ್ಪ ಸುಮ್ ಸುಮ್ಮನೆ ಬೇಡ್ಕೊಂಡ ಜರಾನ ಹಿಂದಕ್ಕೆ ತಿರುಗಿ ನೋಡದೆ ಬೇಡ್ಕೊಳ್ಳಿಲ್ಲ. ಹ್ಯಾಂಗ್ ಮಾಡ್ಬೇಕೀಗ? ದೇವ್ರಿಗೆ ಬೇಡ್ಕೊಂಡ್ ಬಿಟ್ಟಿನಿ, ಇದ್ರಾಗ ಅರ್ಧ ರೊಕ್ಕ ಕೊಡ್ಬೇಕು. ಏನ್ ಎತ್ತರ ಸಸ್ತಾವ್ರೆ? ಇವತ್ತಿನ ದಿನ ಅಂದ್ರೆ ದೀಡ್ ಲಾಖ ಎರಡ್ ಲಕ್ಷ ರೂಪಾಯಿ ಬೇಕು. ಇವ ಎರಡ್ ಎತ್ತ ತರ್ಬೇಕಾದ್ರ ಇವ ಅಂದ ಅರ್ಧ ಮಾರಿ ಬಂದಿರೋ ರೊಕ್ಕದ ಒಂದು ಲಕ್ಷ ರೂಪಾಯಿ ಹನುಮಂತರ ಗುಡಿ ಕೊಡ್ಬೇಕಲ್ಲ. ಹ್ಯಾಂಗ್ ಮಾಡೋದೀಗ? ಮನುಷ್ಯ ತಲಿ ಬಾರಿ ಓಡಿಸ್ತಾನ ಏನ್ರಿ? ಜಗತ್ತಿನಾಗ ಯಾಕೆ ಶ್ರೇಷ್ಠ ಮನುಷ್ಯ ಅಂತಾನ ಅಂತಂದಾಗ ಯಾವ ಪ್ರಾಣಿಗಳಿಗೆ ಹೊಳಿಲಾರ್ದಂತ ನಮಗ್ ಹೊಳಿತದ. ಯಾರಿಗೆ ಹೆಂಗ್ ಮೋಸ ಮಾಡ್ಬೇಕು, ಯಾರಿಗೆ ಕಿಸಿ ಹೆಂಗ್ ಕತ್ತರಿಸ್ಬೇಕು, ಯಾರಿಗೆ ಯಾರಿಗೆ ಹೆಂಗ್ ಬೈಬೇಕು, ಯಾರಿಗೆ ಹೆಂಗ್ ಟೀಕಾ ಮಾಡ್ಬೇಕು, ಹೌದಲ್ರಿ?
ಎಲ್ಲಿ ಧರ್ಮ ಅನ್ನಂಗಿಲ್ಲ, ದೇವ್ರ ಅನ್ನಂಗಿಲ್ಲ, ಪುರಾಣ ಅನ್ನಂಗಿಲ್ಲ, ಪ್ರವಚನ ಅನ್ನಂಗಿಲ್ಲ, ಕಟ್ಟಿ ಮ್ಯಾಗ ಕೂತ್ ಬರೇ ಮಂದಿ ಟೀಕಾ ಮಾಡಿ ಏನ್ರಿ. ಆ ಮಗನ ಈಗ ಪುರಾಣ ಕೊಟ್ಟದ ಯಾಕೆ ಮಾಡ ಎಲ್ಲಿ ಹೊರ ಪುರಾಣ ತರಕ ಅಬಾ ಬಾ ಬಾ ಏ ಪುರಾಣ ಕೇಳಿ ಬಸವಣ್ಣ ಹಾಗೆ ಕಾಣ್ತಾನೆ.
ಹರ ಓಂ ಯಶ್ವರಮರ್ಪಾತ್ಯಾಮ್ಯಾ ದೇವಿ ಸರ್ವಮಂಗಲಂ ತ್ರಿಯಾಸುಂದಾರ್ಥಂ ಸಂಸ್ಕೃತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವ ಹರ ಹರ ಮಹಾದೇವ. ರುದ್ರಮುನಿಶಾಚಾರ್ಯ ಮಹಾರಾಜ್ ಕಿ ಜಯ. ಹಾರಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ ಜಯ. ಶರಣಬಸವೇಶ್ವರ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವ ಹರ ಹರ ಮಹಾದೇವ. ಮಹಾದೇವ.
ನಮೋ ರುದ್ರಾಯ ನಮಃ. ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಥಾಯ ನಮಃ. ಓಂ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರಂತರಭ್ಯೋ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತೆ ಬ್ರಹ್ಮಣೋಧಿಪತೆ ಬ್ರಹ್ಮ.
ನೀಯನಗನಂತ ತೊಟ್ಟಿಲವನ ತೂಗುವೆ, ನನ್ನ ಕಂದ ಜೋಗುಳವನಾಡುವೆ. ಅತ್ತಾರು ಚಂದ ನಕ್ಕಾರು ಚಂದ ಅತ್ತ.